ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಬಹುತ್ವವೇ ಭಾರತದ ಶಕ್ತಿ, ಸಂವಿಧಾನವೇ ಬಹುತ್ವದ ಶಕ್ತಿ. ಅತ್ಯುನ್ನತ ಮಾನವೀಯ ಮೌಲ್ಯ ಸಾರಿದ ಸೂಫಿ ಸಂತ ಹಜರತ್ ಬಾಷಾ ಪೀರ ದರ್ಗಾದ ಅಭಿವೃದ್ಧಿ ಅಗತ್ಯ ಅನುದಾನ, ಸಿಎಂ ಸಿದ್ದರಾಮಯ್ಯ ಭರವಸೆ. ಬಹುತ್ವವೇ ಭಾರತದ ಶಕ್ತಿ, ಸಂವಿಧಾನವೇ ಬಹುತ್ವದ ಶಕ್ತಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನುಡಿದರು. ಹುಬ್ಬಳ್ಳಿ ಹಜರತ್ ಬಾದಶಾ ಪೀರ ದರ್ಗಾ ಆವರಣದಲ್ಲಿ ನಡೆದ ಬೃಹತ್ ಔಲಾದೆ ಗೌಸೆ ಆಜಂ ಮೆಹಬೂಬೆ ಸುಬಾನಿ ಮಕ್ಕಳ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ವೈವಿಧ್ಯತೆ ಇದೆ. ಸಹಿಷ್ಣುತೆ ಮತ್ತು ಸಹಬಾಳ್ವೆ ಸಂಸಾರವನ್ನು ಪಾಲಿಸಿದರೆ ಸಮಾಜದಲ್ಲಿ ಅಶಾಂತಿ ಮತ್ತು ಅಪನಂಬಿಕೆಯ ವಾತಾವರಣ ಇಲ್ಲವಾಗುತ್ತದೆ ಎಂದರು. ಹುಟ್ಟುವಾಗ ವಿಶ್ವ ಮಾನವರಾಗಿರುವ ಎಲ್ಲರೂ ಕೊನೆಯವರೆಗೂ ವಿಶ್ವ ಮಾನವರಾಗಿಯೇ ಉಳಿಯಬೇಕು. ಸೈಯದ್ ತಾಜುದ್ದೀನ್ ಖಾದ್ರಿ ಅವರು ತಮ್ಮ ತಂದೆಯಂತೆಯೇ ಸೂಫಿ ಧರ್ಮದ ಆಶಯದಂತೆ ವಿಶ್ವ ಮಾನವರನ್ನು ಸೃಷ್ಟಿಸುವ ಮಹೋನ್ನತ ಕಾರ್ಯವನ್ನು ನಡೆಸುತ್ತಿದ್ದಾರೆ. ಪರಸ್ಪರ ಪ್ರೀತಿ, ವಿಶ್ವಾಸ ಮತ್ತು ಬಾಂಧವ್ಯದ ವಾತಾವರಣ ಸೃಷ್ಟಿಸುತ್ತಿರುವ ಖಾದ್ರಿ ಮತ್ತು ಇಂಥ ಸೂಫಿ ಸಂತರಿಗೆ ಕೋಟಿ ಕೋಟಿ ನಮನ ಎಂದು ಮೆಚ್ಚುಗೆ ಸೂಚಿಸಿದರು. ವೈಚಾರಿಕತೆ ಮತ್ತು ಪ್ರತಿಯೊಬ್ಬರನ್ನು ಮಾನವೀಯತೆಗೊಳಿಸುವ ಶಿಕ್ಷಣ ಇಂದಿನ ಅಗತ್ಯ. 850 ವರ್ಷಗಳ ಹಿಂದೆಯೇ ಬಸವಾದಿ ಶರಣರು ಇವ ನಮವ, ಇವ ನಮವ ಎನ್ನುವ ಅತ್ಯುನ್ನತ ಮಾನವೀಯ ಮೌಲ್ಯವನ್ನು ಸಾರುತ್ತಾ ಸರ್ವ ಜಾತಿ ಜನಾಂಗದವರು ಸಮನಾಗಿ ಅಕ್ಕಪಕ್ಕ ಕೂರುವ ಅನುಭವ ಮಂಟಪವನ್ನು ನಿರ್ಮಿಸಿದರು. ಈ 2 ದಿನಗಳ ಸಮಾವೇಶದಲ್ಲಿ ಸೂಫಿಗಳ ಆಶಯವನ್ನು ಇನ್ನಷ್ಟು ಹೆಚ್ಚು ಪ್ರಚಾರ ಮಾಡುವಂತಾಗಲಿ ಎಂದು ಆಶಿಸಿದರು. ಅತ್ಯುನ್ನತ ಮಾನವೀಯ ಮೌಲ್ಯ ಸಾರಿದ ಸೂಫಿ ಸಂತ ಹಜರತ್ ಬಾಷಾ ಪೀರಾ ದರ್ಗಾದ ಅಭಿವೃದ್ಧಿಗೆ ಅಗತ್ಯ ಅನುದಾನ ನೀಡಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಭರವಸೆ ನೀಡಿದರು. ಅಫ್ಜಲ್ ಸೈಯದ್ ತಾಜುದ್ದೀನ್ ಖಾದ್ರಿ ಅಲ್ ಜಿಲಾನಿ, ಗುಲ್ಬರ್ಗಾ ಶರೀಫ್ನ ಹಜರತ್ ಖ್ವಾಜಾ ಬಂದೆ ನವಾಜ್ ದರ್ಗಾದ ಖುಸ್ರು ಹುಸೇನ್ ಸಾಬ್ ಖಿಲಾಬಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಸಮಾವೇಶದ ಮುಖ್ಯ ಅತಿಥಿಗಳಾಗಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಕಾನೂನು ಸಚಿವರಾದ ಎಚ್.ಕೆ. ಪಾಟೀಲ್, ವಿಧಾನ ಪರಿಷತ್ ಮುಖ್ಯ ಸಚೇತಕರಾದ ಸಲೀಂ ಅಹಮದ್, ಶಾಸಕರಾದ ಪ್ರಸಾದ್ ಅಬ್ಬಯ್ಯ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಸೇರಿ ಹಲವಾರು ಶಾಸಕರು ಮತ್ತು ಗಣ್ಯ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
सिद्धरामैया जी का हम इस्तकबाल करें, बड़े मुअद्दब होकर इस्तकबाल करें। वो इंशाअल्लाह वो बारगाह में हाजिर होकर फातिहा पढ़ेंगे। हमारे सज्जादा, साहिब सज्जादा पीर तरीक़त हज़रत लाड साहब, एच.के. पाटिल साहब, हमारे सियासी कायदीन कोहन रेड्डी साहब, हमारे इस इलाके के एमएलए जिन्होंने
छोड़ो साहब, अभी जरा पीछे छोड़ो, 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 जाने।
वक़ीना अज़ाब अल-क़ब्र वक़ीना अज़ाब अल-हश्र वक़ीना अज़ाब अल-सिरात। या अल्लाह या अल्लाह या रहमान या रहीम, तेरे बारगाह में मुस्तक़ीम वह इय्याका नअबुदु व इय्याका नस्तईन। सरकार पंजतन पाक मोहम्मद मुस्तफ़ा सल्लल्लाहु अलैहि वसल्लम के सदक़े पर हमारी हाज़िरी को कबूल अता फरमा। या अल्लाह, इस वक्त जो है औलाद गौस आज़म कॉन्फ्रेंस हो रही है और उसे कामयाबी या अल्लाह को सेहत भी तंदुरुस्ती उम्र की दराज़ी बरकत अता फरमा। कर्नाटक में अमन अता फरमा। यहाँ रहने वाले तमाम हिंदू, मुसलमान, सिख, ईसाई, दलितों में प्यार और मोहब्बत अता फरमा। सरकार के बताए रास्ते पर अमल करने की तौफीक अता फरमा। इन्हें सेहत भी तंदुरुस्ती उम्र की मुरसलीन वल्हम्दुलिल्लाहि रब्बिल आलमीन।
ಹಿರಿಯರಾದ ಸನ್ಮಾನ್ಯ ಎ ಎಂ ಹಿಂಡಸಗೇರಿ ಸಾಹೇಬರು ದಯವಿಟ್ಟು ಡಯಾಸ್ಕಿಗೆ ಬರಬೇಕು.
ಆತ್ಮೀಯ ಸ್ನೇಹಿತರು, ನಮ್ಮ ಜಿಲ್ಲಾದಲ್ಲಿ ನವಲಗುಂದ ಮತಕ್ಷೇತ್ರದ ಹಿರಿಯ ಶಾಸಕರು ಆತ್ಮೀಯರಾದಂಥ ಸನ್ಮಾನ್ಯ ಕೋನ್ ರೆಡ್ಡಿ ಪೀರು ಮುರ್ಷದ್ ಹಜರತ್ ತನ್ವೀರ್ ಪೀರಾ ಸಾಹೇಬ್ ತಶರೀಫ್ लाए हैं। इन सब का दिल की गहराइयों से मैं खैर मकदम करता हूं और ಸ್ವಾಗತ ಬಯಸುತ್ತೇನೆ. ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗುರುಗಳಿಗೆ इस डायस पर तशरीफ फरमा अली जनाब जब्बार अहमद साहब का खैर मकदम करता हूं और हमारे डीसीसी के प्रेसिडेंट ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಸನ್ಮಾನ್ಯ ನನ್ನ ರಾಜಕೀಯ ಗುರುಗಳ ಚಿರಂಜೀವಿ ಆದಂತ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಹೃತ್ಪೂರ್ವಕವಾಗಿ ಹುಬ್ಬಳ್ಳಿ ಹಜರತ್ ಮೆಹಮೂದ್ ಬಾಷಾ ರಹಮತುಲ್ಲಾ ಅಲೆ ದರ್ಗಾ ಆವರಣದಲ್ಲಿ ನಡೀತಾ ಇದೆ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಇವತ್ತಿನ ಈ
ಈ ಕಾರ್ಯಕ್ರಮದ ಮುಖ್ಯ ವಿಚಾರಕ್ಕೆ ಬಂದಾಗ ಸೈಯದ್ ಶಾ ಮೊಹಮ್ಮದ್ ಮೆಹಮೂದ್ ಬಾಷಾ ಖಾದ್ರಿ ಅವರು ಬಾಷಾ ಪೀರಾರವರ ಕಿರು ಪರಿಚಯ ನಾವು ಮಾಡಿಕೊಡ್ಲೇಬೇಕಾಗ್ತದೆ. ಉತ್ತರ ಕರ್ನಾಟಕ ಭಾಗ ಈ ಮನವಿಯನ್ನ ಎಲ್ಲ ಧರ್ಮಗುರುಗಳು ಅದರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಎಲ್ಲ ಧರ್ಮಗುರುಗಳು ಇದರಲ್ಲಿ ಜೊತೆ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.